ಪ್ರಿಯರೇ, ಅಂದು ಕ್ರಿಸ್ತಪೂರ್ವ 539 ದೇವರು ಬಾಬೆಲ್ ದೇಶವನ್ನು ಮೇದರ ಕೈಗೆ ಒಪ್ಪಿಸುವ ಸಮಯ. ಆಗಿನ ಸಮಯದಲ್ಲಿ ಬಾಬೆಲ್ ದೇಶದ ಕೊನೆಯ ರಾಜನಾಗಿ ಬೇಲ್ಶಚ್ಚರ್ ಆಡಳಿತ ನಡೆಸುತ್ತಿದ್ದ. ಇವನ ತಂದೆ ನೆಬೋನೆಡೆಸ್, ಅಂದರೆ ಕಳೆದ ವಿಡಿಯೋದಲ್ಲಿ ನೋಡಿದ ನೆಬೂಕದ್ನೆಚ್ಚರನ ಮೊಮ್ಮಗ. ಬೆಲ್ಶಚ್ಚರನಿಂದ ಮುಖ್ಯವಾಗಿ ಮೂರು ಪಾಠಗಳನ್ನು ಕಲಿಯಬಹುದು. ಮೊದಲನೇದಾಗಿ, ನಮ್ಮ ಪ್ರಾಣವನ್ನು ಕಾಯುವ ದೇವರನ್ನ ಘನಪಡಿಸಬೇಕು. ಎರಡನೇದಾಗಿ, ದೇವರಿಗೆ ವಿರುದ್ಧವಾದ ಕಾರ್ಯಗಳನ್ನು ಮಾಡಬಾರದು. ಮೂರನೇದಾಗಿ, ನಾವು ಬೆಳೆದಂಥ ಭಯಭಕ್ತಿಯಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ಬೆಳೆಸಬೇಕು. ಆ ದಿನ ಬೇಲ್ಶಚ್ಚರನು ರಾಜ್ಯದ ಎಲ್ಲ ಮುಖಂಡರು, ಪತ್ನಿಯರು ಮತ್ತು ಉಪಪತ್ನಿಯರೊಟ್ಟಿಗೆ ಔತಣಕೂಟದಲ್ಲಿ ಸಂತೋಷಿಸುತ್ತಿದ್ದನು. ಆದರೆ ಬೇಲ್ಶಚ್ಚರನಿಗೆ ತಿಳಿದಿರಲಿಲ್ಲ ಅದು ಅವನ ಕೊನೆಯ ರಾತ್ರಿ ಎಂದು. ಆ ದಿನ ಆ ಕೂಟದಲ್ಲಿ ಅವರಿದ್ದ ಕೋಣೆಯ ಗೋಡೆಯ ಮೇಲೆ ಒಂದು ಹಸ್ತವು ಬಂದು ಮೇನೆ ಮೇನೆ ತೇಕೆಲ್ ಉಪರ್ಸಿನ್, ಅಂದರೆ ದೇವರು ನಿನ್ನ ಆಳ್ವಿಕೆಯನ್ನು ಲೆಕ್ಕಿಸಿ ಕೊನೆಗಾಣಿಸಿದ್ದಾನೆ, ದೇವರ ತಕ್ಕಡಿಯಲ್ಲಿ ತೂಗಲ್ಪಟ್ಟು ಕಡಿಮೆಯಾಗಿ ಕಂಡು ಬಂದಿದ್ದಿ ಎಂದರ್ಥ. ದಾನಿಯೇಲನು ಇದನ್ನು ಚೆನ್ನಾಗಿ ವಿವರಿಸುತ್ತಾನೆ. ಯಾಕೆ ದೇವರು ಈ ಮಾತನ್ನು ಬೆಲ್ಶಚ್ಚರನಿಗೆ ಹೇಳಿದನೆಂದರೆ, ಮೊದಲು ನಾವು ನೋಡಿದ ಹಾಗೆ ಬೆಲ್ಶಚ್ಚರನು ತನ್ನ ಪ್ರಾಣವನ್ನು ಕಾಯುವ ದೇವರನ್ನು ಘನಪಡಿಸಲೇ ಇಲ್ಲ ಮತ್ತು ದೇವರಿಗೆ ವಿರುದ್ಧವಾಗಿ ದೇವಾಲಯದ ಪಾತ್ರೆಗಳನ್ನು ಕೆಟ್ಟ ಕೆಲಸಕ್ಕಾಗಿ ಉಪಯೋಗಿಸುತ್ತಿದ್ದ. ತನ್ನ ತಂದೆಯ ತಂದೆಯಾದ ನೆಬೂಕದ್ನೆಚ್ಚರನ ಜೀವಿತದಲ್ಲಿ ದೇವರು ಏನೇನು ಸೂಚಕ ಕಾರ್ಯಗಳನ್ನು ಮಾಡಿದ್ದಾರೆ ಎಂದು ಗೊತ್ತಿದ್ದರೂ ದೇವರ ಭಯಭಕ್ತಿಯಲ್ಲಿ ನಡೆದುಕೊಳ್ಳದೆ, ದೇವರ ಮುಂದೆ ತಗ್ಗಿಸಿಕೊಳ್ಳದೆ ಆಡಳಿತ ನಡೆಸುತ್ತಿದ್ದನು. ಆದ್ದರಿಂದ ದೇವರ ದೃಷ್ಟಿಯಲ್ಲಿ ತಕ್ಕಡಿಯಲ್ಲಿ ತೂಗಲ್ಪಟ್ಟು ಕಡಿಮೆಯಾಗಿ ತೋರಿಬಂದ. ಅದೇ ದಿನ ರಾತ್ರಿ ದೇವರು ಅವನ ಎಲ್ಲ ಗುಣಗಳನ್ನು ನೋಡಿ ಅವನ ಕೈಯಲ್ಲಿದ್ದ ಆಡಳಿತವನ್ನು ಕಸಿದು ಮೇದ್ಯರ ಕೈಯಲ್ಲಿ ಒಪ್ಪಿಸಿದ. ಅಂದರೆ ಅದೇ ದಿನ ರಾತ್ರಿ ಮೇದ್ಯರ ಅರಸನಾದ ದಾರ್ಯಾವೆಷನು ಬೆಲ್ಶಚ್ಚರನನ್ನು ಕೊಂದು ಬಾಬೆಲನ್ನು ವಶಪಡಿಸಿಕೊಂಡನು. ಪ್ರಿಯರೇ, ಇದೆಲ್ಲವನ್ನು ನೋಡಿದ ನಮಗೆ ಬೆಲ್ಶಚ್ಚರನ ಜೀವಿತದಿಂದ ನಾವು ಕಲಿತುಕೊಳ್ಳುವುದೇನೆಂದರೆ, ದಾನಿಯೇಲ 2ನೇ ಅಧ್ಯಾಯ 21ರಲ್ಲಿ ದೇವರು ಕಾಲ ಸಮಯಗಳನ್ನು ಮಾರ್ಪಡಿಸುತ್ತಾನೆ, ರಾಜರನ್ನು ತಳ್ಳುತ್ತಾನೆ, ನಿಲ್ಲಿಸುತ್ತಾನೆ. ಜ್ಞಾನಿಗಳ ಜ್ಞಾನವು ವಿವೇಕಿಗಳ ವಿವೇಕವು ಆತನ ವರವೇ.